ಕೊಟ್ರೆ
ಸೋಫಾ ಕ್ಲೀನ್ ಮಾಡೋದು ಹೇಳ್ದೆ, ಈ ಸ್ವಿಚ್ ಆಗಲ್ಲ, ಯಾಕೆಂದರೆ ಅವರು ಅದ್ರ ಜೊತೆಗೆ ತಗೊಳ್ಳಿ ಅಂತ ಹೇಳಿದರು.
ಸೈಡ್ ಹೋಗಮ್ಮ. ಮೂರು ಅಲ್ಲ ಐತಲ್ಲ.
ಅದಾ ಆಫಾಡೋ.
ನೀನ್ ತಾನೇ ಸುಮ್ಮನೆ ಹಂಗೆ ಇಟ್ಕೊಳ್ಳಿ, ನಾನು ಹಂಗೆ ತಗೋದಲ್ರೋ.
ಹೌದಾ? ಥೂ ಪಾಪ ಲೋಕಿ ಬೇಜಾರು ಮಾಡ್ಕೊಬಿಡುತ್ತೆ. ಹೀಗೆ ಹೊಸ ವ್ಯಾಕ್ಯೂಮ್ ಕ್ಲೀನರ್ ಬಂದಿದೆ. ವ್ಯಾಕ್ಯೂಮ್ ಕ್ಲೀನರ್ ಬರಗಟ್ಟ ಮನೆ ಒರ್ಸೋದು ಬೇಡ ಅಂತ ಡಿಸೈಡ್ ಮಾಡಿಬಿಟ್ಟು ಮನೆನೂ ಒರೆಸಿಲ್ಲ. ಈಗ ವ್ಯಾಕ್ಯೂಮ್ ಕ್ಲೀನರ್ ಕ್ಲೀನ್ ಮಾಡಿಬಿಟ್ಟು ಮನೆ ಒರ್ಸೋ. ತೆಗಿಯೋ ದೀಕ್ಷೆ, ನೀನು ತೋರಿಸಲ್ಲ ತೆಗಿಯೋ, ನೀನು ಸೂಪರ್ ಹೀರೋ, ನೀನು ತೋರಿಸ್ಬಾರ್ದಂತೆ ನಾವು.
ಅಮ್ಮ
ಹೆಂಗದ್ ನೋಡಿದು ಕೊಟ್ರೆ
ನೋಡ ಹಾವು ಹಾವು ಥರ ಐತೆ.
ಬಾಯ್.
ನಾನು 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 ನಾನು
ಏನು ನೀನು? ಇದೊಂದು ಬ್ರಷ್ ನೋಡಿದ್ದೆ, ಇದು ವ್ಯಾಕ್ ಅದು ಸೋಫಾ ಕ್ಲೀನ್ ಮಾಡೋದು.
ಅಷ್ಟೈತೆ ನೋಡೋಣ ಹೆಂಗೆ ಕನೆಕ್ಟ್ ಮಾಡ್ಬೇಕಂತ.
ಇದೇನು ದೀಕ್ಷೆ?
ನಾನು
ಇಲ್ಲೇನೋ ಒಂದು ಐತೆ ದೀಕ್ಷೆ, ಇದೇನೋ ಕನೆಕ್ಟರ್ ದೀಕ್ಷೆ.
ಮಮ್ಮಿ.
ಹ್ಞೂ ಹ್ಞೂ ನೀನೆಲ್ಲ ಕನೆಕ್ಟ್ ಇರಮ್ಮ, ನಿಧಾನಕ್ಕೆ ಇಟ್ಬೇಕು ದೀಕ್ಷೆ. ಏ ಹುಷಾರು ಹುಷಾರು ಹುಷಾರು, ಜಾರ್ಬಿಟ್ಟದ ದೀಕ್ಷೆ. ಸ್ಟಿಕ್, ಓ ಸ್ಟಿಕ್ ಏನಿಲ್ಲ, ಅದೇ ಅಲ್ಲ.
ಏನು ಸ್ಟಿಕ್ಕು ಇದೇನೆ ಸ್ಟಿಕ್ ಏನಕ್ಕೆ?
ಇದೇನೋ ಎರಡು ಕೋಲವೆ.
ಇವೇ ಸ್ಟಿಕ್ ಅನ್ಕೋತೀನಿ.
ಇದು ಒಂದು ಕ್ಲೀನಿಂಗ್ದು, ಇದು
ಇಲ್ಲ, ಇದು
ಶುರ್ ಅಂತ ಹೇಳ್ಕೊಳಕ್ಕೆ.
ಸೋಫಾ ಕ್ಲೀನ್ ಗೋರು.
ಇಷ್ಟೇ ಇಷ್ಟೇ ಬಾಕ್ಸ್ ಮಾತ್ರ. ಏ ದೀಕ್ಷೆ ಒಳಗಡೆ ಏನೋ ಅಲ್ಲಾಡ್ತಿರಂಗೈತೆ.
ಅಮ್ಮ, ನನಗೆ ಬೇಕು ಇದು
ಏ ಸುಮ್ಮನಿರೆ,
ಮನೆ ಮಾಡಕ್ಕೆ.
ಓ ಮಾಡ್ಕೋ
ಏ ಬಲ್ಲೆ ಬಲ್ಲೆ.
ಅಷ್ಟೇ ಬಿಡು.
ಅಷ್ಟೇ.
ಇರೋ ಇಲ್ಲೇ ಕಟ್ ಮಾಡ್ಬಿಡ್ತೀಯಾ ಅಲ್ಲ?
ಇಲ್ಲ ಇಲ್ಲಪ್ಪ, ಓ ಏ ಸುಮ್ಮನಿರೇ.
ಅದು ನನಗೆ
ಚ ವರ್ಕ್ ಆಗಿಲ್ಲ ಅಂದ್ರೆ ವಾಪಸ್ ರಿಟರ್ನ್ ಮಾಡಬೇಕು. ಯಾವ ಓದ್ಬಿಟ್ಟು ಫಿಟ್ ಮಾಡ್ತಾನೆ.
ಹೋಗ್ಬಿಟ್ಟು ಕಟ್ ಮಾಡ್ತೀನಿ.
ಸೋಫಾ ಕ್ಲೀನ್ ಕಾರು
ಇವೆಲ್ಲ ಎತ್ಬಿಡ್ತೀನಿ ಈಗ. ಸೋಫಾ ಹೊಸ ಬೆಡ್ ಹಾಸ್ತೀನಿ, ಹೊಸದು ತರಿಸಿದ್ದೀನಲ್ಲ,
ತೋರಿಸು.
ತೋರಿಸ್ತೀನಿ ಇರು ಹಾಸಿದ್ಮೇಲೆ. ಸುಮ್ಮನಿರಮ್ಮ, ಹುಚ್ಚಿ ಥರ ಆಡ್ತಾಳೆ. ಅದೇ ಆ ಸ್ಟಿಕ್ಕೆ ನಾನು ಕೇಳಿದ್ದು ದೀಕ್ಷೆ, ಅಲ್ಲಿ ಸ್ಟಿಕ್ ಥರ ಆಯ್ತಲ್ಲ ಅದೇನಾ?
ಇಲ್ಲೇ ಇಲ್ವಾ?
ಓಪನ್ ಕೊಡು.
ಎರಡು ಸ್ಟಿಕ್ ಕೊಟ್ಟವ್ರ.
Yes, two two stick.
connect ಮಾಡು. ಇದೇ ಸೋಫಾದು ಹಿಂಗೆ ಎಳ್ಕೊಳ್ಳೋದು ಮಧ್ಯದಲ್ಲಿ. Thousand six hundred watt.
ಓ, ಹಿಂಗೆ ಕೇಳ್ತವ್ರ ಅಲ್ಲಿ.
Dikshi, ಇದು ಯಾ ಇದೇನು ಯಾವ ಕಂಪ್ನಿ ಹೇಳ್ದಲ್ಲ?
Eureka forbes.
Eureka Forbes.
ಹಾಂ, ಫೋರ್ಸ್ ಅಂತ ಫೋರ್ಸ್.
ಇಲ್ಲಿ ತೆಗಿಯಕ್ಕಾಗಲ್ವ ಇದನ್ನ?
ಏ ಸುಮ್ಮನಿರಮ್ಮ, ತೆಗಿಬೋದು, ಸುಮ್ಮನಿರೋ ಸ್ವಲ್ಪ. ಏನು ತೆಗಿಬೇಡ ಇರು ಅಂತ ಮಾಮ ಹೇಳ್ತಿರ್ತಾನೆ, ಸ್ವಲ್ಪ ಫಿಕ್ಸ್ ಆಗಿ ಆನ್ ಆಗೋವರೆಗೂ.
ನಾನಿಯೋ
ಆ ಕಡೆ ದೀಕ್ಷೆ.
ಏನು ಆ ಕಡೆ?
ಹ್ಞೂ
ಇದು
ಇದು ಅವಳೇ ಫಿಟ್ ಮಾಡಿರೋದು ಅನ್ಸುತ್ತೆ ನಮ್ಮ ಅಮ್ಮಲು.
ನಾನೇ
ಹ್ಞೂ ಇದು ಮುಂದಡೆ ಅದ ಅದು ಇದು
ಯಾವುದು?
ಬ್ರಿಟಿಷ್.
ಬ್ರಷ್ನ. ಅಮ್ಮಲು ಕಸ ಬತ್ತೈತೆ, ಬಾ ಕಸ ಕೊಡು. ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ ಓಡ್ ಬಾ. ಕಸ ಕೊಡೋ ಜವಾಬ್ದಾರಿ ನಮ್ಮ ಅಮ್ಮಲದು. ಅವಳೆ ಕಸ ಗಿಸ ತಗೊಂಬಾರ ಡಸ್ಟ್ಬಿನ್ನ. ಇಲ್ಲ ಹಸಿ ಹಸಿ ಕಸ ಕೊಡ್ತೀನಿ. ಹೇಳ್ದೆ ಈ ಸ್ವಿಚ್ ಆಗಲ್ಲ, ಯಾಕೆಂದ್ರೆ ಅವರು ಅದ್ರ ಜೊತೆಗೆ ತಗೊಳ್ಳಿ ಅಂತ ಹೇಳಿದರು.
ಹ್ಞೂ ಅದು ಹೆಂಗೆ ನಾನು ಯಾವ
ದೀಕ್ಷಿ ಮಾಮ,
ಏ
ದೀಕ್ಷಿ ಮಾಮ ಹೋಗಿ
ವಾಟ್ ಅದೆಲ್ಲ ಇಕ್ಕೊಳ್ಳಿ ಬಿಡು, ನೀನು ಆನ್ ಮಾಡ್ಬೇಡ.
ಅಮೆಜಾನ್ನಲ್ಲಿ ತೋರಿಸಿದ್ರು ನೋಡು, ತಗೊಳ್ಳಿ ಅಂತ. ಓಹೋ,
ನಾನು ಇದ್ರಲ್ಲಿ ಆಟ.
ಅಲ್ಲಾಗತ್ತೆ ದೀಕ್ಷೆ, ನಮ್ಮದು ವಾಷಿಂಗ್ ಮಿಷಿನ್ ಇಟ್ಟಿದ್ದೀನಲ್ಲ
ಅದಕ್ಕೆ ತೊಗೊಂಬಂದಿದ್ದೀರಾ?
ಅದು. ಹಾಂ, ಅದು ಆ ಥರ ಆಪ್ಷನ್ಸ್ ಕೊಟ್ಟವ್ರೆ, ಅದು ವಾಷಿಂಗ್ ಮಿಷಿನ್ಗೆಲ್ಲ ಆ ಥರ ಆಪ್ಷನ್ಸ್ ಕೊಡಬೇಕಲ್ಲ. ಎತ್ಕಮ್ಮ ನಿಧಾನಕ್ಕೆ.
ಎಳ್ಕೊಂಡು ನೋಡಿ, ಅದು ವೀಲ್ ಕೊಟ್ರೆ ಅದಕ್ಕೆ ಎತ್ಕೊಂಬರಕ ಅದು ಹೇಳಿದ್ರೆ ದಾರ ಬರ್ತದೆ.
ಚಲೋ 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 ಚಲೋ
ಈ ಕಡೆ ತಿರ್ಸೋ ಚಕ್ರನ.
ಸೈಡ್ ಹೋಗಮ್ಮ.
ನಾನು ನನ್ನ ಮನೇನ ರೆಡಿ ಮಾಡ್ಕೊತಾ ಇದ್ದೀನಿ. ಸೈಡ್ ಸೈಡ್ ಹೋಗಿ ಹೋಗಿ.
ಏಳೊಬ್ಳು ಸದ್ಯಕ್ಕೆ ಆಟ ಆಡೋಕ್ಕೆ. ಸದ್ಯ ಮಾನೆ ಇದ್ದೀರಿ, ಇನ್ನೂ ಎಲ್ಲನೂ ಎತ್ಕೊಂಡು ಮಡಿಕೊಂಡಿರೋರು ಇಬ್ರು ಸೇರ್ಕೊಂಡು. ಬಾಕ್ಸ್ ಚೆನ್ನಾಯ್ತು ಇಡಮ್ಮ.
ಆಟ ಆಡೋಕ್ಕಾದ್ರೂ ಸಿಕ್ತಲ್ಲ ಅಂತ ಖುಷಿಯಾಗಿದ್ದೀನಿ.
ಏನಿಲ್ಲ ಸಿಗುತ್ತೆ ಎಲ್ಲ ಶಾಪಲ್ಲಿ.
ಇಲ್ಲ.
ಅಲ್ಲಾಗುತ್ತೆ ಕಣ ಅಲ್ಲಿ. ಅದು ನಾನು ಇದು ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಲ್ಲ, ತೆಗಿ ತಗೋ.
ಹ್ಞೂ ಇಟ್ಕೊ.
ಇದೇನು ಅಲ್ಲೇ ಗಲೀಜು, ಅಲ್ಲೇ ಕೂದಲೇ ಅಂಟ್ಕೊಬಿಟ್ಟವ ದೀಕ್ಷೆ.
ಅದೇ ಹಿಂಗೆ ಹಿಂಗೆ ಅನ್ನಲ್ಲ ಸುಮ್ಮನೆ
ಹ್ಞೂ ಚಿಪ್ಪ ಪಾ ಅನ್ಗಿನ್ ಮಾಡ್ಗಿಬಿಟ್ಟಿಯ ಏನೋ. ಇಲ್ಲೊಂದು ಕಸ ಐತೆ ನೋಡ, ನೀರು ತೆಗೀತದ ಇಲ್ಲ?
ಇಟ್ಕೊಂಡ.
ಹಾಂ,
ಒಂದು, ಎರಡು, ಮೂರು.
ಕರೆಂಟ್ ಇದದ ನೋಡ ನೀರು. ಕರೆಂಟ್ ಇಲ್ಲ. ಹಾಂ, ಆಯ್ತು ಆಯ್ತು ಆಯ್ತು.
ಹಾಂ
ಅಲ್ಲಿ ಹೆಂಗೆ ಆನ್ ಮಾಡೋದಂತ ನೋಡ್ಕೊಂಡೇನ? ಇಲ್ಲಿ ಹೆಂಗೆ ಆನ್ ಮಾಡೋದು ದೀಕ್ಷೆ?
ಇರು.
ಫಸ್ಟ್ ಸ್ವಿಚ್ ನಾನು
ಇಲ್ಲೊಂದು ಸ್ವಿಚ್ ಐತೆ ನೋಡು ದೀಕ್ಷಿ, ಇಲ್ಲಿ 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 ಇಲ್ಲಿ.
ಎಲ್ಲಿ?
ಅದೇ ಪೈಪ್.
ಇದು ಏ ಇದು ಆಚೆ ಬರೋಕ್ಕೆ ಓಪನ್ ಮಾಡೋಕ್ಕೆ.
ಹಾಂ, ಅಲ್ಲೊಂದು ಬಟನ್ ಇರುತ್ತೆ ದೀಕ್ಷಿ, ನಾನು ನೋಡಿದೆ. ಮಿನಿಮಮ್ ಮ್ಯಾಕ್ಸಿಮಮ್ಮು
ಅಲ್ಲ, ಅದೇನು ಸ್ವಿಚ್ ಅದು ಫಸ್ಟ್ ಇರು.
ಆನ್ ಮಾಡಿದ್ದೆ. ಹಾಂ, ಅಲ್ಲಿ ನಾನೇ ಮಾಡಿಲ್ಲ.
ಯಾವ್ದು ಹೇಳು?
ಈ ಕಡೆ ಈ ಕಡೆ ಈ ಕಡೆ ಫುಲ್, ಇನ್ನೂ ಈ ಕಡೆ.
ಇದು
ಹಾಂ ಅದೇ, ಹಾಂ ಅದೇ ಆನು.
ಇದು ಏ ಪೇಪರ್ ಹೋಯ್ತದ? ಪೇಪರ್
ಒಯ್ತಾ ಇಲ್ಲ ಒಯ್ತಾ ಇಲ್ಲ ಒಯ್ತಾ ಇಲ್ಲ, ಪೇಪರ್ ಒಯ್ತಾ ಇಲ್ಲ. ಪೇಪರ್ ಎಲ್ಲ ತೆಗಿಬೇಕಂದ್ರೆ ದೀಕ್ಷೆ ಅದಾ ಆಫ್ ಮಾಡೋ.
ಅಲ್ಲ ಐತಲ್ಲ
ಇಲ್ಲಿ ಬರೀ ಕಸ ಮಾತ್ರ ಹೋಗೈತೆ, ಪೇಪರ್ ಹಂಗೆ ಐತೆ.
ಇರು ಇರು ಇರು
ಕಸ ಅಲ್ಲಿ ಒಂದು ಸ್ವಲ್ಪ ಹೋಗಿ ಶೇಖರಣೆ ಆಗ್ಬಿಟ್ಟೈತೆ. ದೀಕ್ಷೆ ಕೂದಲೆಲ್ಲ ಇದ್ರಲ್ಲೇ ಹೋಗುತ್ತಲ್ವಾ? ಇಲ್ಲೊಂದೆರಡು ಕೂದಲವೇ ನೋಡ್ತೀನಿ.
ಇರು ಇರು, ಇದನ್ನ
ಹಾ ಕೂದಲು ಕೂದಲು ಹೋಗುತ್ತಾ ನೋಡಂತ ಇದೆ. ಹ್ಞೂ ಹೋಯ್ತೈತೆ ಹೋಯ್ತೈತೆ. ಸೌಂಡೇನು ಜಾಸ್ತಿ ಇಲ್ಲ ಅಲ್ವಾ?
ಹಿಡ್ಕೊ, ಮಾಡ್ತೀನಿ ನೋಡಿ ಈಗ ಸೌಂಡ.
ಏ ಬೇಡ, ಇಲ್ಲ ಸ್ವಲ್ಪ ಗಲೀಜಿತ್ತು. ದೀಕ್ಷಿ ಬಿದ್ದಾಯ್ತು,
ಹಂಗೆ ಮಾಡು ಅಷ್ಟೇ.
ಹಂಗೆ ಮಾಡ್ಲಾ? <laughs> ಎಲ್ಲ ನಡ್ಕೋತೈತೆ.
ಮ್ಯಾಕ್ಸಿಮಮ್ ಇಟ್ಟಿದ್ದೀನಿ.
ಮ್ಯಾಕ್ಸಿಮಮ್. ದೀಕ್ಷಿ
ನೀನ್ ತಾನೇ ಸುಮ್ಮನೆ ಹಂಗೆ ಇಟ್ಕೊಂಡು, ನಾನು ಹಂಗೆ ಇಟ್ಕೊಂಡಪ್ಪ.
ಕಸ ಶೇಖರಣೆ ಆಫ್ ಹೆಂಗ್ ಮಾಡೋದು? ಸುಮ್ಮನೆನಾ?
ಹಾ
ಈ ಕಸ ಹೆಂಗ್ ಬಿಚ್ಚೋದು?
ಇರು ಇರು,
ಪುಷ್, ಇಲ್ಲೇ ಪುಷ್ ಐತೆ.
ಇಟ್ಕೊ.
ಹ್ಞೂ ಅಯ್ಯೋ, ಇದೆಂಗ ಬಿಚ್ಚದು? ಅದರಲ್ಲಿ ಇರುತ್ತೆ. ಅಬುಲ, ಬುಕ್ ತಗೊಂಬ ಇಲ್ಲಿ. ಅಲ್ಲಿ ಬುಕ್ ಐತೆ ನೋಡಿದ್ರ ಜೊತೆ ಬಂದಿದ್ದು. ಪುಷ್ ಅಂತ ಐತಲ್ಲ.
ಖುಷ್ ಅಂತ ಆಯ್ತು, ಓಪನ್ ಆಗ್ಬೇಕಲ್ಲ.
ಹಾಂ, ಇಲ್ಲಿ ನೋಡಿ ದೀಕ್ಷೆ, ಓಪನ್ ಮಾಡೋದು ತಗೋ, ಇದ್ರಲ್ಲಿ ನೋಡಿರುತ್ತೆ.
ಇದ್ರ ಮೇಲೆ ಇದನ್ನ ಬಿಚ್ಚಬೇಕು ಫಸ್ಟು ಅನ್ಕೋತೀನಿ.
ಹ್ಞೂ ಕ್ಯಾಪು. ಹ್ಞೂ, ಅಷ್ಟೇ. ಬರೀ ಇಷ್ಟಕ್ಕೆ ಇಷ್ಟು ಕಸ ಬಂದೈತೆ. ಕೂದಲೇ ಜಾಸ್ತಿ ನಮ್ಮನೆ.
ಕಾರ್ಪೆಟ್ ಬ್ರಷ್, ಕಾರ್ಪೆಟ್ ಮೇಲೆ ಮಾಡೋ, ಇದ್ರ ಮಾಡೋ.
ಹ್ಞೂ, ನಾರ್ಮಲಾಗಿ ಕಸ ಗುಡ್ಸೋ ಥರ ಮಾಡ್ತೀನಿ ಅಂದರೆ ಅರೆ ಕೂದಲು ಬರ್ತಾ ಇಲ್ವಲ್ಲ ಅದಕ್ಕೆ.
ಅದ್ರಲ್ಲಿ ಇದ್ರೆ ಮಾಡೋ. ಅದು ಬರಲ್ಲ ಅಂದ್ರೆ ಬೇರೆ ತಗೋ ಅಷ್ಟೇ.
ಹ್ಞೂ
ಕೂದಲು ಬರ್ತವೆ ಇದರಲ್ಲಿ.
ಬರಲಿಲ್ಲಪ್ಪ.
ಕಾರ್ಪೆಟ್ ಮೇಲೆ ಅದು
ಹ್ಞೂ ಆಮೇಲೆ ಡಸ್ಟ್ಬಿನ್ ಇನ್ನೂ ತೊಗೊಂಡೋಗಿಲ್ವಮ್ಮ?
ಮ್ಯಾಟ್ರೆಸ್ಸು, ಕುಷನ್ನು, ಕರ್ಟೈನ್ಸು, ಕರ್ಟೈನ್ಸ್ ಮೇಲೆ ಇದು.
ಹ್ಞೂ,
ತಗೊಳ್ಳಿ ನೋಡ, ಅದೇ ಧೂಳು ಎಷ್ಟು ಅಂಟ್ಕೊಳದೆ.
ಇಲ್ಲೇ ಎಷ್ಟು ಹೊಸಿ ಧೂಳು ಬಂದದ ಇಷ್ಟಾಗಲ ಗುಡ್ಸಿರೋದಕ್ಕೇನೆ. ಓಕೆ ದೀಕ್ಷೆ, ಇರಲಾ? ಚೆನ್ನಾಯ್ತಾ?
ಏನು ಚೆನ್ನಾಗಿರೋದಿಲ್ಲ.
ಹಂಗೆ ಹಾಕೋತ್ಲಾಗೆಲ್ಲ ಜಾಸ್ತಿ ಆದಮೇಲೆ ಎಸೆದ್ರಾಯ್ತು. ಡಸ್ಟ್ಬಿನ್ ಕೆಳಗಡೆ ಇಟ್ಟಿದ್ದೆ.
ಇನ್ನೂ ಏನೋ ಕೊಟ್ಟವನೆ.
ಹಳಸ್ಲೆಹಣ್ಣು ಕುಯ್ತಾವ್ರೆ, ನಮ್ಮ ಮರದ್ದು ಹಳಸ್ಲೆಹಣ್ಣು. ಏ ಕುಯ್ಯ ಬೇಗ ಬೇಗ, ನಿನ್ನ ಮಕ ಬೇಡ. ಇವು ನನ್ನ ಫೋನ್ ಹಿಡಿಯಾಗೆಲ್ಲ ಒಂದು ಮಕ ನೋಡ್ತಾನೆ ಇಲ್ಲಿ.
ಯಾವ್ದು ಒಂದು ಇದೊಂದು ಹಿಡ್ಕೊಬಿಟ್ಟು ನೋಡು.
ಹ್ಞೂ,
ಆ ಚಾಕು ಅವಾಗ ಚುಚ್ಚಿದ್ರೆ ಸಾಕು ಹೊರ್ಟೋಯ್ತಿತ್ತು.
ಏ, ಇದು ಯಾವ್ದು ಇದು? ಇಲ್ಲಿ ಏನೋ ಆಗೈತೆ ಕಣೋ.
ಅದೇ ಸೋರಿರೋದು ಇಲ್ಲಿ ನೀರು ಸೋರ್ತಾರ ಸೋರಿತ್ತಲ್ಲಿ ನಾವು ಒರೆಸ್ತೆ. ಹೆಂಗೈತೆ ಒಳಗಡೆ ಹಣ್ಣು ಮಾತ್ರ ಸ್ವೀಟಾಗೈತೆ ನಮ್ಮ ಮರದ್ದು ಮಾತ್ರ. ಹೋದ ಸರ್ತಿ ತಗೊಂಬಂದಿದ್ವಲ್ಲ.
ಯಾರು ಹೇಳ್ಬೇಡ.
ಹೌದು, ಹೇಳಲ್ಲ ಹೇಳಲ್ಲ ಅಲ್ಲ, ಎಲ್ಲ ಹೇಳ್ತಾ ಇದ್ದೀನಲ್ಲ ಫೋನಲ್ಲಿ.
ಹೇಳ್ಬಾರ್ದು, ಹೇಳಿದ್ರೆ
ಅಯ್ಯೋ
ಎಂತದು
ಹಿಡಿಯೋ ದಿಕ್ ಪೂರ್ವಿ, ಇಟ್ಕೊಳ್ಳೋ ಲೋ, ಆ ಕಡೆ ಇಟ್ಕೊ.
ಏಯ್ ಹಿಡಿಯಲೇ ಈ ಕಡೆ.
ಅದೇ ಹೂ ಅಲ್ಲ,
ಹಣ್ಣಾಗ್ಬಿಟ್ಟೈತೆ ಜಾಸ್ತಿ.
ಅಪ್ಪನ ಕಿತ್ಬಿಡುತ್ತೆ.
ಹೌದಾ? ಲೋಕಿ ಹೇಳ್ತು ಕುಯ್ರಿ ಕುಯ್ರಿ ಹಣ್ಣಾಗೈತೆ ಅಂತ. ನಾನೇ ಹಣ್ಣಾಗಿಲ್ಲ, ಸ್ಮೆಲ್ ಬರ್ತಾ ಇಲ್ಲ ಸ್ಮೆಲ್ ಬರ್ತಾ ಇಲ್ಲ ಅಂತ.
ಎಳಿಯೋ.
ಹುಷಾರು ಅನು.
ಅಯ್ಯೋ, ಅವ್ನ ಮುಸುಡಿಗೆ ಅವ್ನು ಎಳಿತಾರೆ ಅನ್ಕೊಂಡಿದ್ಯಾ?
ಕೈ ಗಲೀಜಾಗ್ಬಿಟ್ರೆ
ನಾನು ಹೇಳಿಲ್ಲ.
ಇನ್ನೇನು ನೀನು ಹೇಳಿದಲ್ಲೇ ಬಂದಲ್ಲಿ ಎಳಿಬೇಕಾರೆ. ಏ ಕಾಯ್ತಾ ಅಯ್ಯೋ, ಒಂಥರ ಆಗೈತೆ ಒಳಗಡೆ.
ಅದೇ ಒಂಥರ ಅಡಡಡ ಐ
ನಮ್ಮ ಕಿತ್ತು ಬಿಟ್ಟೆ ನೀನು.
ಕಿತ್ತೆ ಹಾಕ್ಬಿಡ್ತೀಯಮ್ಮ ನೀನು.
ಹಾಂ ಹೇಳಿ.
ಕೊಳ್ತೋಗೋದಲ್ರೋ.
ಹೌದಾ? ಥೂ ಪಾಪ ಲೋಕಿ ಬೇಜಾರು ಮಾಡ್ಕೊಬಿಡುತ್ತೆ. ಮೊದಲೇ ಹೇಳ್ತಾ ಇತ್ತು ಕುಯ್ರಿ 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 ಅಂತ, ನಾವೇ ಗಮ್ಮಂತ ಇಲ್ಲ ಗಮ್ಮಂತ ಇಲ್ಲ ಅಂತ ಸುಮ್ಮನದು.
ಇರು ಇರು,
ಒಂತೋಗದೆ ಇದು.
ಅಂಟಿಲ್ಲ ಅಲ್ವಾ ದೀಕ್ಷಿ? ನನ್ನ ಕೈಗೂ ಏನು ಅನ್ಕೊಂಡಿರ?
ನಂಗಂತೈತೆ. ಮತ್ತೆ ತಂದು ಎಷ್ಟು ದಿನ ಆಯ್ತು? ಐದು ದಿನ ಆಯ್ತೇನೋ ತಂದು, ಏನು ಅಂಟಿರುತ್ತೆ?
ಹ್ಞೂ
ಈಗ ಹಿಡ್ಕೊ.
ಎಲ್ಲ ದಪ್ಪ ದಪ್ಪಕ್ಕೈತೆ ಹಣ್ಣು.
ಹ್ಞೂ ಹಾಂ ಎಳ್ಕೊ.
ಅಮ್ಮ, ಎರಡು ಕೈ ಯಾಕಿಚ್ಚು?
ಆ
ಜೈ ರಜೇನ
ಮುಚ್ಕೊಂಡಿರಲ್ಲ.
ಹೇಳ್ತಾ ಹೇಳ್ತಾನೆ ಹೇಳ್ತೀನಿ.
ಇವನ್ ಕೈಲಿ ಆಯ್ತೈತಲ್ಲಿ.
ಏಯ್ ನೋಡಲ್ಲಿ.
ಈ ಕಡೆ ಕೆಳಗಡೆ ಎಲ್ಲ ಚೆನ್ನಾಗೈತೆ ಕಣಲ್ಲ.
ಮತ್ತೆ ಮತ್ತೆ ಹತ್ತು ತಗೊಳ್ಬೇಕಿತ್ತು ಅಂತ ಇದೆ.
ಅದೇ ಇಲ್ಲೊಂದು ಸ್ವಲ್ಪ ಹೋಗೈತೆ.
ನನಗೆ
ಹೆಂಗೈತೆ?
ನಾನೇ ಫಸ್ಟ್.
ಹೆಂಗೆ ಚೆನ್ನಾಯ್ತಲ್ವಾ ನಮ್ದು ಹಣ್ಣು ದೀಕ್ಷೆ? ಸ್ವೀಟ್ ಆಗೈತೆ ನಮ್ಮಣ್ಣ.
ಚೆನ್ನಾಗಿಲ್ಲ.
ಬಿಡ್ಸೋದು ಬೇಡ, ಹಂಗೆ ಕೊಡೋಣ.
ನನಗೆ ಬಿಡ್ಸಕ್ಕೆ.
ವ್ಯಾಕ್ಯೂಮ್ ಕ್ಲೀನರ್ ಚೆನ್ನಾಗೈತೆ ದೀಕ್ಷೆ.
ಹಾಂ,
ವ್ಯಾಕ್ಯೂಮ್ ಕ್ಲೀನರ್ ಚೆನ್ನಾಗೈತೆ, ಚೆನ್ನಾಗಿಲ್ವಾ?
ಚೆನ್ನಾಗಿಲ್ಲ.
ಚೆನ್ನಾಗತ್ತೆ. ನಾನ್ ತಾನೇ ಬಿಟ್ಟಿರೋದು,
ಅಷ್ಟೊಂದು ಎಳೆಯುತ್ತೆ.
ಅಲ್ಲ ವರ್ತಾ?
ನಾನ್ ತಾನೇ ತಂದಿರೋದು.
ಅಲ್ಲ ಸಿಕ್ಸ್ ಅಂಡ್ ಹಾಫ್ ವರ್ತಾ?
ನೋಡೋಣ ಇರು, ಎಷ್ಟು ಚೆನ್ನಾಗಿ ಬರ್ತದೆ.
ಚೆನ್ನಾಗೈತೆ. ನೆನ್ನೆ ವರ್ಕ್ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಅದರಲ್ಲೇ ಇಲ್ಲಿಟ್ಟಿದ್ದೀನಿ.
ಯಾಕೆ ನಿಂತಿದ್ಯಲ್ಲ ಲೇ?
ಚೆನ್ನಾಗೈತೆ, ಚೆನ್ನಾಗಿ ವರ್ಕ್ ಆಯಿತು
ಮಾಡೋಣ.
ಅಷ್ಟೇ. ಇವಾಗ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಮಾಡಬೇಕು, ಎಲ್ಲ ರೆಡಿ ಮಾಡಿದ್ದೀನಿ. ಆಲೂಗೆಡ್ಡೆನ ಕೂಗ್ಸಿದ್ದೀನಿ, ಈಗ ಮಾಡಿಬಿಟ್ಟು ಚಟ್ನಿಗೂ ರೆಡಿ ಮಾಡಿದ್ದೀನಿ, ಸೊಪ್ಪು ತೊಗೊಂಡಿದ್ದೀನಿ. ಈಗ ತಿಂಡಿ ಮಾಡಬೇಕು. ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you so much. ಇಲ್ಲಿವರೆಗೂ ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು. ಬಾಯ್.